ಮಿತ್ರ ಫೌಂಡೇಶನ್ ವತಿಯಿಂದ ಕೆಆರ್ಪೇಟೆಯಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ. ಕಾಂಗ್ರೆಸ್ ನಾಯಕ ವಿಜಯ ರಾಮೇಗೌಡ ಅವರಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸೂಕ್ತ ಸ್ಥಾನಮಾನ ನೀಡಲು ಹೈಕಮಾಂಡ್ಗೆ ಕಾರ್ಯಕರ್ತರ ಆಗ್ರಹ. ಕೃಷ್ಣರಾಜಪೇಟೆ ತಾಲೂಕಿನ ಜನತೆಯ ಪ್ರಾಮಾಣಿಕ ಸೇವೆಗೆ ನಾನು ಬದ್ಧನಾಗಿದ್ದೇನೆ. ನನ್ನ ಶ್ರಮದ ದುಡಿಮೆಯ ಹಣದಲ್ಲಿ ಅರ್ಧ ಭಾಗವನ್ನ ಸಮಾಜ ಸೇವಾ ಕಾರ್ಯಗಳಿಗೆ ಧ್ವನಿಯೋಗ ಮಾಡುತ್ತಿದ್ದೇನೆ, ಸದ್ವಿನಿಯೋಗ ಮಾಡುತ್ತಿದ್ದೇನೆ. ನಾನು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದೆ ಆಕಸ್ಮಿಕ ಎಂದು ಸಮಾಜ ಸೇವಕ ಮಿತ್ರ ಫೌಂಡೇಶನ್ ಅಧ್ಯಕ್ಷ ವಿಜಯ ರಾಮೇಗೌಡ ಹೇಳಿದರು. ಅವರು ಕೆಆರ್ಪೇಟೆ ಪಟ್ಟಣದ ರಾಮದಾಸ್ ಹೋಟೆಲ್ ಸಭಾಂಗಣದಲ್ಲಿ ಮಿತ್ರ ಫೌಂಡೇಶನ್ ವತಿಯಿಂದ ಆಯೋಜಿಸಿದ್ದ ಸರಳ ಸಮಾರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದರು. ಕಾಂಗ್ರೆಸ್ ಮುಖಂಡರಾದ ಬಿಎಲ್ ದೇವರಾಜ, ಎಂಡಿ ಕೃಷ್ಣಮೂರ್ತಿ, ಪ್ರಗತಿಪರ ಕೃಷಿಕ ವಿಟ್ಲಾಪುರ್ ಸುಬ್ಬೇಗೌಡ ಸಿದ್ದಿಕ್ ಕಾರ್ಯಕ್ರಮದಲ್ಲಿ ಮಾತನಾಡಿ, ವಿಜಯ ರಾಮೇಗೌಡ ಅವರಿಗೆ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಹೆಚ್ಚಿನ ಅಧಿಕಾರ ಕೊಡಿಸಿ ವಿಜಯ ರಾಮೇಗೌಡರಿಗೆ ಶಕ್ತಿ ತುಂಬುವ ಮೂಲಕ ನೊಂದ ಜನರ ಧ್ವನಿಯಾಗಿರುವ ವಿಜಯ್ ಅವರಿಗೆ ಶಕ್ತಿ ತುಂಬಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ Ramaswamy, Narayanagowda, D Premkumar, K S Basavegowda, H V Krishnegowda, Mamballi Jayaram, Katte Kyathanahalli Paramesh ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Doctor K R Neelakantha, N K S T V four news, Mandya.
ಬಹಳಷ್ಟು ಜನ ದುಡ್ಡನ್ನ ಸಂಪಾದನೆ ಮಾಡ್ತಾರೆ. ಆ ಸಂಪಾದನೆ ಮಾಡಿದ ಹಣವನ್ನ ವ್ಯಯ ಮಾಡಲಿಕ್ಕೆ ಬೇಕಾದಷ್ಟು ಸ್ಥಳದಲ್ಲಿ ಖರ್ಚು ಮಾಡ್ತಾರೆ. ಆದ್ರೆ ಮೊನ್ನೆ ರಾಮೇಗೌಡರು ನನಗೆ ತುಂಬಾ ಚಿರಪರಿಚಿತರು. ಯಾಕೆ ಅಂತ ಹೇಳಿದ್ರೆ, ನಾನು ಡಾಕ್ಟರ್ ಭೋಗೇಗೌಡರು ರಾಜಕೀಯದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದಾಗ ನಾವು ವಿಜಯ ರಾಮೇಗೌಡರ ಮೇಲೆ ಊಟ ಮಾಡ್ತಿದ್ವು, ಅವರ ಹತ್ತಿರದ ಸಂಬಂಧಿಗಳು. ಆಗ ಅವರು ಬಿ ಇ ಸ್ಟೂಡೆಂಟ್. ಅದಾದ ನಂತರ ಅವರಿಗೆ ಒಂದು ಕೆಲಸ ಲಭಿಸ್ತು, ಅದೇ ಕೆಲಸ ಮಾಡ್ತಾ ಇದ್ರು. ಅಚಾನಕ್ಕಾಗಿ ಯಾವುದೋ ಒಂದು ಸಂದರ್ಭದಲ್ಲಿ ಅವರ ಮಿತ್ರರೆಲ್ಲ ಸೇರಿ, ನೀವು ಕೆಲಸ ಬಿಟ್ಬಿಡಿ, ಒಂದು ಫೌಂಡೇಶನ್ ಮಾಡ್ತೀವಿ, ಅದರ ಅಧ್ಯಕ್ಷರಾಗಿ ನಾವೆಲ್ಲ ಸೇರಿ ಸಾರ್ವಜನಿಕ ಸೇವೆ ಮಾಡೋಣ ಅಂತ ಹೇಳಿ ಅವ್ರಿಗೆ ಮೈಸೂರಿನಲ್ಲಿ ಅವಕಾಶ ಮಾಡಿಕೊಟ್ರು. ಅದಕ್ಕಿಂತ ಮುಂಚೆನೂ ಸಕ್ರಿಯವಾಗಿ ಬೂಕನಕೆರೆ ಗ್ರಾಮದಲ್ಲಿ ರಾಜಕಾರಣ ಮಾಡ್ತಿದ್ರು. ಮೊನ್ನೆ ರಾಮೇಗೌಡರು ಕೆ ಆರ್ ಪೇಟೆ ತಾಲೂಕಿಗೆ ಆಕಸ್ಮಿಕವಾಗಿ ರಾಜಕೀಯಕ್ಕೆ ಧುಮುಕಿದ್ರು. ಮತ್ತೆ ಸಾಮಾಜಿಕ ಸೇವೆ, ಧಾರ್ಮಿಕ ಸೇವೆ, ನೊಂದವರಿಗೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಸಹಾಯ ಮಾಡ್ತಕ್ಕಂಥದ್ದು ಎಲ್ಲನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮುಂದೆ ಇವು ಮಾಡಲಿ ಅಂತೇಳಿ ನಾವು ಅವ್ರಿಗೆ ಆಶಿಸ್ತೀವಿ. ಮಾಡಿದ್ರು. ಅದ್ರ ಉದ್ದೇಶ ಇಷ್ಟೇ, ಒಂದು ಪಕ್ಷದಲ್ಲಿದ್ದೀನಿ, ಆ ಪಕ್ಷದಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ನನ್ನನ್ನು ಮೇಲ್ಮಟ್ಟದಲ್ಲಿರ್ತಕ್ಕಂಥ ಯಾರು ನಮ್ಮ ನಾಯಕರಿದ್ದಾರೆ ಅವರು ನನ್ನ ಗುರುತು ಮಾಡಬೇಕು, ನಾನು ಆ ಮುಖೇನ ಇನ್ನೂ ಜನರಿಗೆ ಹೆಚ್ಚಿನ ಸೇವೆ ಮಾಡಬೇಕು ಅನ್ನೋ ಆಸೆಯಿಂದ ಅವರು ನಮ್ಮ ತಾಲೂಕಿಗೆ ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರು. ಸುಮಾರು ಎರಡು ಸಾರಿ ಟಿಕೆಟ್ಗೆ ಹೋರಾಟ ಮಾಡಿದ್ರು. ಕಳೆದ ಸಾರಿ ಚುನಾವಣೆಯಲ್ಲಿ ಆರು ಜನ ಸೇರಿ ಮೊನ್ನೆ ನಮ್ಮ ದೇವರಾಜಣ್ಣ ಅವರಿಗೆ ಬಿಟ್ಟುಕೊಟ್ರು. ಅನಿವಾರ್ಯದಿಂದ ನಾವು ಸೋತು, ಆ ಚರ್ಚೆ ಬೇಡ.
ಆದ್ರೆ ನಾನು ಯಾಕೆ ಇತಿಹಾಸ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಾಜಕೀಯದಲ್ಲಿ ನೊಂದವ್ರನ್ನ, ರಾಜಕೀಯದಲ್ಲಿ ಕಾರ್ಯಕರ್ತರ ಕೊರತೆ ಇರ್ತಕ್ಕಂಥವ್ರನ್ನ ಗುರ್ತು ಮಾಡದೆ ಹೋದ್ರೆ ಮತ್ತೆ ರಾಜಕೀಯ ಕಟ್ಟೋದು ಹೆಂಗೆ, ಅವ್ರು ಬೆಳೆಯೋದು ಹೆಂಗೆ, ನಿಷ್ಠಾವಂತರು ಅಂತ ತೋರಿಸ್ಕೊಳ್ಳೋದು ಹೆಂಗೆ? ಈ ಮಿತ್ರ ಫೌಂಡೇಶನ್ ಇತ್ತು. ಮಿತ್ರ ಫೌಂಡೇಶನ್ ಅಲ್ಲಿ ಅವ್ರು ಏನ್ ದುಡಿಮೆ ಇದೆ, ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಭಾಗ ಎಂಬತ್ತು ಪರ್ಸೆಂಟ್ ಅವರು ವ್ಯಯ ಮಾಡ್ತಾ ಇದ್ದಾರೆ. ಇದು ಪ್ರಾಮಾಣಿಕವಾದಂಥ ವಿಚಾರ. ನಾವು ಹತ್ರದಿಂದ ನೋಡಿದ್ದೀವಿ. ನಾವು ಬೇಕಾದ ಸಂಸ್ಥೆಗಳು ಕೊಡಿಸಿದ್ದೀವಿ. ಹಣ ಕೊಡೋಣ, ಅವ್ರು ತುಂಬಾ ತೊಂದರೆಲಿದ್ದಾರೆ, ಅವ್ರು ಕೊಡಿ ಕೊಟ್ಟಿದ್ದಾರೆ.
ಟಿಕೆಟ್ ಕೇಳೋದೇ ಆಗಲಿ, ಸಕ್ರಿಯ ಚುನಾವಣೆಗೆ ಭಾಗವಹಿಸೋದೇ ಆಗಲಿ, ನೇರವಾಗಿ ಅದು ಮುಗಿದ ಕತೆ. ಇನ್ನೇನಿದ್ರು ಯಂಗ್ಸ್ಟರ್ಸ್ ನಮ್ಮ ವಿಜಯರಾಮೇಗೌಡರು ಅಂತಾರು ಮುಖ್ಯವಾಗಿ ಈಗ ಇನ್ನು ಮುಂದಕ್ಕೆ ಯಾರು ಬರ್ತಾರೋ ಗೊತ್ತಿಲ್ಲ. ಇಂಥವ್ರನ್ನ ಯುವಕರನ್ನ ಬೆಳೆಸುವಂಥ ಕಾರ್ಯ ಅಷ್ಟೇ. ಅವ್ರಿಗೂ ಸುಬ್ಬೇಗೌಡರು ಹೇಳ್ದಂಗೆ ಭವಿಷ್ಯ ಇದೆ. ಮತ್ತು ಮೊದಲನೇದಾಗಿ ಇದು ಮೊದಲನೇ ಸಭೆ ನಮ್ಮ ಪಕ್ಷದ ವತಿಯಿಂದ, ರಾಮೇಗೌಡರ ವತಿಯಿಂದ ಎಲ್ಲರಿಗೂ ನಮ್ಮ ತಾಲೂಕಿನ ನಮ್ಮ ಪಕ್ಷದ ಬಂಧುಗಳಿಗೆ.
ಇದೆಲ್ಲಕ್ಕಿಂತ ಹೆಚ್ಚಾಗಿ ನೀವುಗಳು ಇಲ್ಲಿ ಕೂತಿರೋರು ಯಾರು ಯಾರು ಕಾರ್ಯಕರ್ತರಲ್ಲ, ಮತದಾರರಲ್ಲ, ನೀವೆಲ್ಲ ನಮ್ಮ ಹಿತೈಷಿಗಳು. ನೀವು ಒಂದೊಂದು ಸ್ಥಾನದಲ್ಲಿ ಗೆದ್ದಿರುವಂಥವ್ರು, ಎಲ್ಲರೂ ಲೀಡರ್ಗಳು. ಸೊ ಇವರೆಲ್ಲ ಸೀನಿಯರ್ ಆದ್ರಿಂದ ನಾವು ಇಲ್ಲಿ ಕೂತಿದ್ದೀವಿ, ನೀವೆಲ್ಲ ಲೀಡರ್ಗಳು ಅಲ್ಲಿ ಕೂತಿದ್ದೀವಿ. ಮೊದಲನೇದಾಗಿ ಇದು ರಾಜಕೀಯ ಸಭೆ ಅಲ್ಲ, ಮಾತಾಡಿ ಕ್ಯಾಲೆಂಡರ್ ಬಿಡುಗಡೆ ಮಾಡೋ ಕಾರ್ಯಕ್ರಮ. ಬಂಧುಗಳೇ, ಈಗ ನಮ್ಮ ಸುಬ್ಬೇಗೌಡರು ರಾಜಕೀಯವಾಗಿ ಏನೋ ಹೇಳಿದ್ರು, ನಮ್ಮ ದೇವರಾಜಣ್ಣ ಹೇಳಿದ್ರು, ಕೃಷ್ಣಮೂರ್ತಣ್ಣ ಹೇಳಿದ್ರು, ಸಿದ್ದಿಕಣ್ಣ ಹೇಳಿದ್ರು. ಅದೇನೇ ಇದ್ರು ನನ್ನ ಸಂಸ್ಥೆ ಸ್ಥಾಪನೆ ಮಾಡಿದ್ದು ನಿಸ್ವಾರ್ಥವಾಗಿ ಸಮಾಜ ಸೇವೆಗೆ. ನಾನು ರಾಜಕೀಯಕ್ಕೆ ಬರೋದ್ಕಿಂತ ಮೊದಲು ತುಂಬಾನೇ ಸೇವೆ ಮಾಡಿದ್ರೆ ಯಾರಿಗೂ ಯಾರಿಗಾರು ಒಬ್ಬ ಕೊಟ್ರೆ ಅದು ಇನ್ನೊಬ್ರಿಗೆ ಗೊತ್ತಾಗಬಾರ್ದು ಅನ್ನೋದು ಫಲ ನಮಗೆ ಸಿಗೋದಿಲ್ಲ ಅಂತ. ಇದಕ್ಕೆಲ್ಲ ಮೂಲ ಪ್ರೇರೇಪಣೆ ನಮ್ಮ ತಂದೆ ತಾಯಿನೇ. ಪಾಪ ಅವ್ರು ಇವತ್ತು ಅಗಲಿದ್ದಾರೆ, ನಾವು ಅವ್ರನ್ನ ಸ್ಮರಿಸ್ಕೋಬೇಕಾಗ್ತದೆ. ನೋಡೇ ಇಲ್ಲ. ಈಗ ಯಾರು ನಮ್ಮ ಹುಡುಗ ವಿಜಯ್ ಅವರು, ವಿಜಯ್ ಅವರು ನಿಮ್ಮಂಗೆ ತುಂಬಾ ಜನಕ್ಕೆ ಸಹಾಯ ಮಾಡಿದ್ವಿ. ನಾನು ಅವ್ರು ಯಾವ ಪಕ್ಷ ಯಾವ ಊರು ಏನು ಕೇಳಿ ನನ್ನ ಕೈಲಾದಷ್ಟು ಸಹಾಯವನ್ನ ಮಾಡ್ಕೋತಾನೆ ಬಂದಿದ್ವಿ. ಆದ್ರೆ ಅದು ಯಾವುದು ರಾಜಕೀಯ ಪ್ರೇರಿತವಾಗಿ ಅಲ್ಲ, ರಾಜಕೀಯಕ್ಕೆ ಬಂದಿದ್ದೇ ಅನಿವಾರ್ಯ.
ನಮ್ಮ ತಾಲೂಕಿಗೆ ಕೆಲಸ ಮಾಡಿಕೊಡ್ಲಿ ಅಂತ ನಮ್ಮಿಂದನೂ ಸಹ ಅವರಿಗೆ ಶುಭ ಆರೈಕೆ ಆಗಬೇಕು ಅಂತ ವಿಚಾರದಲ್ಲಿ ಈ ಒಂದು ಸಭೆ ನಡೀತಾ ಇದೆ. ಈ ಸಭೆಗೆ ನಾವೆಲ್ಲರೂ ಅವರಿಗೆ ಹಾರೈಸ್ತಾ, ಮೊದಲನೇದಾಗಿ ನಮ್ಮ ಬಸವೇಗೌಡರು, ನಾರಾಯಣ, ಸುಬ್ಬೇಗೌಡರು, ಕೃಷ್ಣಮೂರ್ತಿಯವರು, ರಾಜೇಶ್ ರಾಜಯ್ಯನವರು, ನಮ್ಮ ಸಿದ್ದಿಕ್ ಅವರು, ಎಲ್ಲಕ್ಕಿಂತ ವಿಶೇಷವಾಗಿ ಹೊಸ ವರ್ಷ, ಅದರಲ್ಲೂ ಏನು ನಿನ್ನೆ ಎಲ್ಲ ಸಂತೋಷವಾಗಿ ಕಾಲ ಕಳೆದಿರೋರು ಬೇಕಾದಷ್ಟು ಜನ ಇದ್ದಾರೆ. ಮನೆಯಲ್ಲಿದ್ದು ಸಂತೋಷ ಪಟ್ಟವರು ಬೇಕಾದಷ್ಟು ಜನ ಇದ್ದಾರೆ. ಅದಕ್ಕೆ ನಮ್ಮ ಶಂಕರನವರು ಇನ್ನೂ ಒಂದು ತಗೊಂಡೋಗ್ಬಿಟ್ರು ನಮ್ಮೆಲ್ಲರನ್ನು. ನಮ್ಮಂತ ವಯಸ್ಸಾಗಿರೋರಿಗೂ ಸಹ, ಹುಡುಗರಿಗೂ ಸಹ, ನಮ್ಮ ನಮ್ಮ ಮನಸ್ಸಲ್ಲಿ ಆಸೆ ಇರ್ತಕ್ಕಂಥ ನಮ್ಮ ನಲ್ಲೆಯರು, ನಾವು ಯಾರನ್ನ ಈ ಹುಡುಗಿನ ಮದುವೆ ಆಗ್ಬೇಕು, ಅವಳು ಕಂಡ್ರೆ ಚೆನ್ನಾಗಿದೆ, ಅವಳು ಇದ್ರೆ ಚೆನ್ನಾಗಿತ್ತು, ಅವ್ಳು ಸಿಕ್ಕರೆ ಚೆನ್ನಾಗಿತ್ತು, ನಾವು ಅವಳನ್ನ ಮದುವೆ ಮಾಡ್ಕೋಬೇಕಾಗಿತ್ತು ಅಂತ ಯಾರ್ಯಾರಿಗೆ ಮನಸ್ಸಿತ್ತು ಆ ಮನಸ್ಸನ್ನ ಒಂದು ಹಾಡನ್ನೇ ಹಾಡ್ಬಿಟ್ರು. ರಾಜ್ಕುಮಾರ್ ಕುದುರೆ ಮೇಲೆ ಹೋಗ್ತಾ ಅವರ ನಲ್ಲೆ ಬಗ್ಗೆ ಹಾಡು ಹೇಳ್ಕೊಂಡು ಜಾಲಿಯಾಗಿ ಹೋಗ್ತಾ ಇದ್ದಾರೆ, ಭಾರಿ ಗಾಳಿ ತಂಗಾಳಿ ಇದ್ದಂಗೆ. ಹಂಗೆ ನಮ್ಮೆಲ್ಲರನ್ನೂ ತಗೊಂಡೋಗಿ ಆ ಮಟ್ಟಕ್ಕೆ ತೋರಿಸ್ಬಿಟ್ರು ಹಾಡೋದ್ ಮುಖಾಂತರ.